Madikeri ತಾಲೂಕಿನ ಕರ್ತೋಜೆ ಎಂಬಲ್ಲಿ ರಾಷ್ಟ್ರೀಯ ಹೆದ್ದಾರಿ 275 ಏನಿದೆ ಅಲ್ಲಿಗೆ ನಿರಂತರವಾಗಿ ಗುಡ್ಡದ ಮಣ್ಣು ಬರ್ತಾ ಇರುವಂಥದ್ದು. ಪ್ರತಿ ವರ್ಷ 2019ರಿಂದ ಪ್ರತಿ ವರ್ಷ ಬರ್ತಾ ಇದೆ. ಈಗ ನಾವು ಆ ರಾಷ್ಟ್ರೀಯ ಹೆದ್ದಾರಿಯ ಮೇಲ್ಭಾಗ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಮೇಲ್ಭಾಗ ಒಂದು ಗುಡ್ಡ ಇದೆ, ಆ ಗುಡ್ಡದ ಮೇಲೆ ಬಂದಿದ್ದೀವಿ. ಇಲ್ಲಿ ಯಾವ ರೀತಿ ಬಿರುಕು ಬಿಟ್ಟಿದೆ ಅಂತ ನಿಮಗೆ ತೋರಿಸ್ತೀವಿ ನೋಡಿ. ಇದೇ ಮಣ್ಣು ಆ ಕಡೆ ಹೋಗ್ತಾ ಇರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಸಂಪೂರ್ಣವಾಗಿ ಈ ತೋಟ ಇದೆ, ಈ ತೋಟದಲ್ಲಿ ಬಿರುಕು ಬಿಟ್ಟು ನಿಂತಿರುವಂಥದ್ದು. ಇಲ್ಲಿ ಉದ್ದ ಈ ರೀತಿ ಸುಮಾರು ಒಂದು ಅರ್ಧ 1 ಕಿಲೋಮೀಟರ್ವರೆಗೆ ಇದೇ ರೀತಿ ಬಿರುಕು ಬಿಟ್ಕೊಂಡು ಹೋಗಿದೆ. ಇದೇ ಮಣ್ಣು ಜಾರಿ ಹೋಗಿ ಅಲ್ಲಿ ರಾಷ್ಟ್ರೀಯ ಹೆದ್ದಾರಿ 275ರಲ್ಲಿ ಸ್ಟಾಕ್ ಆಗ್ತಿರುವಂಥದ್ದು. ಅಲ್ಲಿ ಪ್ರತಿ ವರ್ಷ ಮಣ್ಣು ತೆಗಿತಾ ಇರ್ತಾರೆ, ಮಣ್ಣು ಬರ್ತಾನೆ ಇದೆ. ಈಗ ಧಾರಾಕಾರ ಮಳೆ ಆಗ್ತಿರೋ ಹಿನ್ನೆಲೆಯಲ್ಲಿ ಮತ್ತೆ ಅಲ್ಲಿ ಮಣ್ಣು ಬರ್ತಾ ಇರುವಂಥದ್ದು. ಅಲ್ಲಿ ಬ್ಯಾರಿಕೇಡ್ಗಳು ಕೂಡ ಅಳವಡಿಸಲಾಗಿದೆ. ಇಲ್ಲಿ ನೋಡಿ ಯಾವ ರೀತಿ ಮರಗಳ ಬೇರುಗಳೆಲ್ಲ ಬಿಟ್ಟು ನಿಂತಿರುವಂಥದ್ದು. ಇದು ಯಾವಾಗ ಜರಿತೆ ಅಂತ ಹೇಳಿ ಗೊತ್ತಿಲ್ಲ, ಪ್ರತಿ ವರ್ಷ ಜಾರ್ತಾನೆ ಇದೆ. ಈಗ ಇದು ಈ ವರ್ಷ ಆಗಿರುವಂಥದ್ದು. ಇದು ಹೊಸದಾಗಿ ನೋಡ್ಬೋದು, ಮಣ್ಣು ಈಗ ಹೊಸದಾಗಿ ಜರಿದಿರುವಂಥದ್ದು ಧಾರಾಕಾರ ಮಳೆಗೆ. ಇದೇ ರೀತಿ ಸಂಪೂರ್ಣವಾಗಿ ಆ ಕಡೆ ಹೋಗಿದೆ, ಇದೇ ರೀತಿ ಇದೆ. ಇದು ಆ ರಾಷ್ಟ್ರೀಯ ಹೆದ್ದಾರಿಯಿಂದ ಮೇಲ್ಭಾಗ ಅಂದರೆ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಇರ್ಬೋದು. ಆ ಮೇಲ್ಭಾಗ ಬಂದರೆ ಈ ಒಂದು ಚಿತ್ರಣ ಕಾಣಲಿಕ್ಕೆ ಸಿಗುತ್ತೆ. ಈ ಮರಗಳೆಲ್ಲ ಕೂಡ ಆ ಕಡೆ ಬಾಗಿ ನಿಂತಿರುವಂಥದ್ದು ಕೂಡ ನೀವು ನೋಡ್ಬೋದು. ಇಲ್ಲಿ ಈ ಮರ, ಈ ಹಲಸಿನ ಮರದಿಂದ ಈ ಮರ ಎಲ್ಲ ಮರಗಳು ಬಾಗಿ ನಿಂತಿರುವಂಥದ್ದು. ಮತ್ತು ಕೆಳಭಾಗದಲ್ಲೇ ಬೇರು ಕೂಡ ಅಲ್ಲಿ ಹೋಗಿದೆ, ಮರದ ಬೇರು ಕೂಡ ಅಲ್ಲಿ ಕೆಳಭಾಗದಲ್ಲಿ ಬಿರುಕು ಬಿಟ್ಟು ನಿಂತಿರುವಂಥದ್ದು. ಈ ರೀತಿ ಆಗ್ತಾ ಇದೆ. ಇದು ಹೆಚ್ಚು ಹೆಚ್ಚು ಮಳೆ ಆದಾಗ ಆ ನೀರೆಲ್ಲ ಅದರೊಳಗೆ ಬಿರುಕೊಳಗೆ ಹೋಗುತ್ತೆ, ಮತ್ತು ಆ ಕಡೆ ಲ್ಯಾಂಡ್ ಸ್ಲೈಡ್ ಆಗುತ್ತೆ, ಅಂದರೆ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಹೋಗಿ ಬೀಳುತ್ತೆ. ಈ ರೀತಿ ಆಗ್ತಾ ಇರುವಂಥದ್ದು. ಇದು 2019ರಿಂದ ನಿರಂತರವಾಗಿ ಆಗ್ತಾ ಇದೆ. ಈ ವರ್ಷ ಕೂಡ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಕಂಡು ಬರ್ತಾ ಇದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, ಕೊಡಗು. Madikeri ತಾಲೂಕಿನ ಕರ್ತೋಜೆ ಎಂಬಲ್ಲಿ ರಾಷ್ಟ್ರೀಯ ಹೆದ್ದಾರಿ 275 ಏನಿದೆ ಅಲ್ಲಿಗೆ ನಿರಂತರವಾಗಿ ಗುಡ್ಡದ ಮಣ್ಣು ಬರ್ತಾ ಇರುವಂಥದ್ದು. ಪ್ರತಿ ವರ್ಷ 2019ರಿಂದ ಪ್ರತಿ ವರ್ಷ ಬರ್ತಾ ಇದೆ. ಈಗ ನಾವು ಆ ರಾಷ್ಟ್ರೀಯ ಹೆದ್ದಾರಿಯ ಮೇಲ್ಭಾಗ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಮೇಲ್ಭಾಗ ಒಂದು ಗುಡ್ಡ ಇದೆ, ಆ ಗುಡ್ಡದ ಮೇಲೆ ಬಂದಿದ್ದೀವಿ. ಇಲ್ಲಿ ಯಾವ ರೀತಿ ಬಿರುಕು ಬಿಟ್ಟಿದೆ ಅಂತ ನಿಮಗೆ ತೋರಿಸ್ತೀವಿ ನೋಡಿ. ಇದೇ ಮಣ್ಣು ಆ ಕಡೆ ಹೋಗ್ತಾ ಇರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಸಂಪೂರ್ಣವಾಗಿ ಈ ತೋಟ ಇದೆ, ಈ ತೋಟದಲ್ಲಿ ಬಿರುಕು ಬಿಟ್ಟು ನಿಂತಿರುವಂಥದ್ದು. ಇಲ್ಲಿ ಉದ್ದ ಈ ರೀತಿ ಸುಮಾರು ಒಂದು ಅರ್ಧ 1 ಕಿಲೋಮೀಟರ್ವರೆಗೆ ಇದೇ ರೀತಿ ಬಿರುಕು ಬಿಟ್ಕೊಂಡು ಹೋಗಿದೆ. ಇದೇ ಮಣ್ಣು ಜಾರಿ ಹೋಗಿ ಅಲ್ಲಿ ರಾಷ್ಟ್ರೀಯ ಹೆದ್ದಾರಿ 275ರಲ್ಲಿ ಸ್ಟಾಕ್ ಆಗ್ತಿರುವಂಥದ್ದು. ಅಲ್ಲಿ ಪ್ರತಿ ವರ್ಷ ಮಣ್ಣು ತೆಗಿತಾ ಇರ್ತಾರೆ, ಮಣ್ಣು ಬರ್ತಾನೆ ಇದೆ. ಈಗ ಧಾರಾಕಾರ ಮಳೆ ಆಗ್ತಿರೋ ಹಿನ್ನೆಲೆಯಲ್ಲಿ ಮತ್ತೆ ಅಲ್ಲಿ ಮಣ್ಣು ಬರ್ತಾ ಇರುವಂಥದ್ದು. ಅಲ್ಲಿ ಬ್ಯಾರಿಕೇಡ್ಗಳು ಕೂಡ ಅಳವಡಿಸಲಾಗಿದೆ. ಇಲ್ಲಿ ನೋಡಿ ಯಾವ ರೀತಿ ಮರಗಳ ಬೇರುಗಳೆಲ್ಲ ಬಿಟ್ಟು ನಿಂತಿರುವಂಥದ್ದು. ಇದು ಯಾವಾಗ ಜರಿತೆ ಅಂತ ಹೇಳಿ ಗೊತ್ತಿಲ್ಲ, ಪ್ರತಿ ವರ್ಷ ಜಾರ್ತಾನೆ ಇದೆ. ಈಗ ಇದು ಈ ವರ್ಷ ಆಗಿರುವಂಥದ್ದು. ಇದು ಹೊಸದಾಗಿ ನೋಡ್ಬೋದು, ಮಣ್ಣು ಈಗ ಹೊಸದಾಗಿ ಜರಿದಿರುವಂಥದ್ದು ಧಾರಾಕಾರ ಮಳೆಗೆ. ಇದೇ ರೀತಿ ಸಂಪೂರ್ಣವಾಗಿ ಆ ಕಡೆ ಹೋಗಿದೆ, ಇದೇ ರೀತಿ ಇದೆ. ಇದು ಆ ರಾಷ್ಟ್ರೀಯ ಹೆದ್ದಾರಿಯಿಂದ ಮೇಲ್ಭಾಗ ಅಂದರೆ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಇರ್ಬೋದು. ಆ ಮೇಲ್ಭಾಗ ಬಂದರೆ ಈ ಒಂದು ಚಿತ್ರಣ ಕಾಣಲಿಕ್ಕೆ ಸಿಗುತ್ತೆ. ಈ ಮರಗಳೆಲ್ಲ ಕೂಡ ಆ ಕಡೆ ಬಾಗಿ ನಿಂತಿರುವಂಥದ್ದು ಕೂಡ ನೀವು ನೋಡ್ಬೋದು. ಇಲ್ಲಿ ಈ ಮರ, ಈ ಹಲಸಿನ ಮರದಿಂದ ಈ ಮರ ಎಲ್ಲ ಮರಗಳು ಬಾಗಿ ನಿಂತಿರುವಂಥದ್ದು. ಮತ್ತು ಕೆಳಭಾಗದಲ್ಲೇ ಬೇರು ಕೂಡ ಅಲ್ಲಿ ಹೋಗಿದೆ, ಮರದ ಬೇರು ಕೂಡ ಅಲ್ಲಿ ಕೆಳಭಾಗದಲ್ಲಿ ಬಿರುಕು ಬಿಟ್ಟು ನಿಂತಿರುವಂಥದ್ದು. ಈ ರೀತಿ ಆಗ್ತಾ ಇದೆ. ಇದು ಹೆಚ್ಚು ಹೆಚ್ಚು ಮಳೆ ಆದಾಗ ಆ ನೀರೆಲ್ಲ ಅದರೊಳಗೆ ಬಿರುಕೊಳಗೆ ಹೋಗುತ್ತೆ, ಮತ್ತು ಆ ಕಡೆ ಲ್ಯಾಂಡ್ ಸ್ಲೈಡ್ ಆಗುತ್ತೆ, ಅಂದರೆ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಹೋಗಿ ಬೀಳುತ್ತೆ. ಈ ರೀತಿ ಆಗ್ತಾ ಇರುವಂಥದ್ದು. ಇದು 2019ರಿಂದ ನಿರಂತರವಾಗಿ ಆಗ್ತಾ ಇದೆ. ಈ ವರ್ಷ ಕೂಡ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಕಂಡು ಬರ್ತಾ ಇದೆ.
ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, ಕೊಡಗು. Madikeri ತಾಲೂಕಿನ ಕರ್ತೋಜೆ ಎಂಬಲ್ಲಿ ರಾಷ್ಟ್ರೀಯ ಹೆದ್ದಾರಿ 275 ಏನಿದೆ ಅಲ್ಲಿಗೆ ನಿರಂತರವಾಗಿ ಗುಡ್ಡದ ಮಣ್ಣು ಬರ್ತಾ ಇರುವಂಥದ್ದು. ಪ್ರತಿ ವರ್ಷ 2019ರಿಂದ ಪ್ರತಿ ವರ್ಷ ಬರ್ತಾ ಇದೆ. ಈಗ ನಾವು ಆ ರಾಷ್ಟ್ರೀಯ ಹೆದ್ದಾರಿಯ ಮೇಲ್ಭಾಗ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಮೇಲ್ಭಾಗ ಒಂದು ಗುಡ್ಡ ಇದೆ, ಆ ಗುಡ್ಡದ ಮೇಲೆ ಬಂದಿದ್ದೀವಿ. ಇಲ್ಲಿ ಯಾವ ರೀತಿ ಬಿರುಕು ಬಿಟ್ಟಿದೆ ಅಂತ ನಿಮಗೆ ತೋರಿಸ್ತೀವಿ ನೋಡಿ. ಇದೇ ಮಣ್ಣು ಆ ಕಡೆ ಹೋಗ್ತಾ ಇರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಸಂಪೂರ್ಣವಾಗಿ ಈ ತೋಟ ಇದೆ, ಈ ತೋಟದಲ್ಲಿ ಬಿರುಕು ಬಿಟ್ಟು ನಿಂತಿರುವಂಥದ್ದು. ಇಲ್ಲಿ ಉದ್ದ ಈ ರೀತಿ ಸುಮಾರು ಒಂದು ಅರ್ಧ 1 ಕಿಲೋಮೀಟರ್ವರೆಗೆ ಇದೇ ರೀತಿ ಬಿರುಕು ಬಿಟ್ಕೊಂಡು ಹೋಗಿದೆ. ಇದೇ ಮಣ್ಣು ಜಾರಿ ಹೋಗಿ ಅಲ್ಲಿ ರಾಷ್ಟ್ರೀಯ ಹೆದ್ದಾರಿ 275ರಲ್ಲಿ ಸ್ಟಾಕ್ ಆಗ್ತಿರುವಂಥದ್ದು. ಅಲ್ಲಿ ಪ್ರತಿ ವರ್ಷ ಮಣ್ಣು ತೆಗಿತಾ ಇರ್ತಾರೆ, ಮಣ್ಣು ಬರ್ತಾನೆ ಇದೆ. ಈಗ ಧಾರಾಕಾರ ಮಳೆ ಆಗ್ತಿರೋ ಹಿನ್ನೆಲೆಯಲ್ಲಿ ಮತ್ತೆ ಅಲ್ಲಿ ಮಣ್ಣು ಬರ್ತಾ ಇರುವಂಥದ್ದು. ಅಲ್ಲಿ ಬ್ಯಾರಿಕೇಡ್ಗಳು ಕೂಡ ಅಳವಡಿಸಲಾಗಿದೆ. ಇಲ್ಲಿ ನೋಡಿ ಯಾವ ರೀತಿ ಮರಗಳ ಬೇರುಗಳೆಲ್ಲ ಬಿಟ್ಟು ನಿಂತಿರುವಂಥದ್ದು. ಇದು ಯಾವಾಗ ಜರಿತೆ ಅಂತ ಹೇಳಿ ಗೊತ್ತಿಲ್ಲ, ಪ್ರತಿ ವರ್ಷ ಜಾರ್ತಾನೆ ಇದೆ. ಈಗ ಇದು ಈ ವರ್ಷ ಆಗಿರುವಂಥದ್ದು. ಇದು ಹೊಸದಾಗಿ ನೋಡ್ಬೋದು, ಮಣ್ಣು ಈಗ ಹೊಸದಾಗಿ ಜರಿದಿರುವಂಥದ್ದು ಧಾರಾಕಾರ ಮಳೆಗೆ. ಇದೇ ರೀತಿ ಸಂಪೂರ್ಣವಾಗಿ ಆ ಕಡೆ ಹೋಗಿದೆ, ಇದೇ ರೀತಿ ಇದೆ. ಇದು ಆ ರಾಷ್ಟ್ರೀಯ ಹೆದ್ದಾರಿಯಿಂದ ಮೇಲ್ಭಾಗ ಅಂದರೆ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಇರ್ಬೋದು. ಆ ಮೇಲ್ಭಾಗ ಬಂದರೆ ಈ ಒಂದು ಚಿತ್ರಣ ಕಾಣಲಿಕ್ಕೆ ಸಿಗುತ್ತೆ. ಈ ಮರಗಳೆಲ್ಲ ಕೂಡ ಆ ಕಡೆ ಬಾಗಿ ನಿಂತಿರುವಂಥದ್ದು ಕೂಡ ನೀವು ನೋಡ್ಬೋದು. ಇಲ್ಲಿ ಈ ಮರ, ಈ ಹಲಸಿನ ಮರ ಇದೆ, ಈ ಮರ ಎಲ್ಲ ಮರಗಳು ಬಾಗಿ ನಿಂತಿರುವಂಥದ್ದು. ಮತ್ತು ಕೆಳಭಾಗದಲ್ಲೇ ಬೇರು ಕೂಡ ಅಲ್ಲಿ ಹೋಗಿದೆ, ಮರದ ಬೇರು ಕೂಡ ಅಲ್ಲಿ ಕೆಳಭಾಗದಲ್ಲಿ ಬಿರುಕು ಬಿಟ್ಟು ನಿಂತಿರುವಂಥದ್ದು. ಈ ರೀತಿ ಆಗ್ತಾ ಇದೆ. ಇದು ಹೆಚ್ಚು ಹೆಚ್ಚು ಮಳೆ ಆದಾಗ ಆ ನೀರೆಲ್ಲ ಅದರೊಳಗೆ ಬಿರುಕೊಳಗೆ ಹೋಗುತ್ತೆ, ಮತ್ತು ಆ ಕಡೆ ಲ್ಯಾಂಡ್ ಸ್ಲೈಡ್ ಆಗುತ್ತೆ, ಅಂದರೆ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಹೋಗಿ ಬೀಳುತ್ತೆ. ಈ ರೀತಿ ಆಗ್ತಾ ಇರುವಂಥದ್ದು. ಇದು 2019ರಿಂದ ನಿರಂತರವಾಗಿ ಆಗ್ತಾ ಇದೆ. ಈ ವರ್ಷ ಕೂಡ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಕಂಡು ಬರ್ತಾ ಇದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, ಕೊಡಗು. Madikeri ತಾಲೂಕಿನ ಕರ್ತೋಜೆ ಎಂಬಲ್ಲಿ ರಾಷ್ಟ್ರೀಯ ಹೆದ್ದಾರಿ 275 ಏನಿದೆ ಅಲ್ಲಿಗೆ ನಿರಂತರವಾಗಿ ಗುಡ್ಡದ ಮಣ್ಣು ಬರ್ತಾ ಇರುವಂಥದ್ದು. ಪ್ರತಿ ವರ್ಷ 2019ರಿಂದ ಪ್ರತಿ ವರ್ಷ ಬರ್ತಾ ಇದೆ. ಈಗ ನಾವು ಆ ರಾಷ್ಟ್ರೀಯ ಹೆದ್ದಾರಿಯ ಮೇಲ್ಭಾಗ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಮೇಲ್ಭಾಗ ಒಂದು ಗುಡ್ಡ ಇದೆ, ಆ ಗುಡ್ಡದ ಮೇಲೆ ಬಂದಿದ್ದೀವಿ. ಇಲ್ಲಿ ಯಾವ ರೀತಿ ಬಿರುಕು ಬಿಟ್ಟಿದೆ ಅಂತ ನಿಮಗೆ ತೋರಿಸ್ತೀವಿ ನೋಡಿ. ಇದೇ ಮಣ್ಣು ಆ ಕಡೆ ಹೋಗ್ತಾ ಇರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಸಂಪೂರ್ಣವಾಗಿ ಈ ತೋಟ ಇದೆ, ಈ ತೋಟದಲ್ಲಿ ಬಿರುಕು ಬಿಟ್ಟು ನಿಂತಿರುವಂಥದ್ದು. ಇಲ್ಲಿ ಉದ್ದ ಈ ರೀತಿ ಸುಮಾರು ಒಂದು ಅರ್ಧ 1 ಕಿಲೋಮೀಟರ್ವರೆಗೆ ಇದೇ ರೀತಿ ಬಿರುಕು ಬಿಟ್ಕೊಂಡು ಹೋಗಿದೆ. ಇದೇ ಮಣ್ಣು ಜಾರಿ ಹೋಗಿ ಅಲ್ಲಿ ರಾಷ್ಟ್ರೀಯ ಹೆದ್ದಾರಿ 275ರಲ್ಲಿ ಸ್ಟಾಕ್ ಆಗ್ತಿರುವಂಥದ್ದು. ಅಲ್ಲಿ ಪ್ರತಿ ವರ್ಷ ಮಣ್ಣು ತೆಗಿತಾ ಇರ್ತಾರೆ, ಮಣ್ಣು ಬರ್ತಾನೆ ಇದೆ. ಈಗ ಧಾರಾಕಾರ ಮಳೆ ಆಗ್ತಿರೋ ಹಿನ್ನೆಲೆಯಲ್ಲಿ ಮತ್ತೆ ಅಲ್ಲಿ ಮಣ್ಣು ಬರ್ತಾ ಇರುವಂಥದ್ದು. ಅಲ್ಲಿ ಬ್ಯಾರಿಕೇಡ್ಗಳು ಕೂಡ ಅಳವಡಿಸಲಾಗಿದೆ. ಇಲ್ಲಿ ನೋಡಿ ಯಾವ ರೀತಿ ಮರಗಳ ಬೇರುಗಳೆಲ್ಲ ಬಿಟ್ಟು ನಿಂತಿರುವಂಥದ್ದು. ಇದು ಯಾವಾಗ ಜರಿತೆ ಅಂತ ಹೇಳಿ ಗೊತ್ತಿಲ್ಲ, ಪ್ರತಿ ವರ್ಷ ಜಾರ್ತಾನೆ ಇದೆ. ಈಗ ಇದು ಈ ವರ್ಷ ಆಗಿರುವಂಥದ್ದು. ಇದು ಹೊಸದಾಗಿ ನೋಡ್ಬೋದು, ಮಣ್ಣು ಈಗ ಹೊಸದಾಗಿ ಜರಿದಿರುವಂಥದ್ದು ಧಾರಾಕಾರ ಮಳೆಗೆ. ಇದೇ ರೀತಿ ಸಂಪೂರ್ಣವಾಗಿ ಆ ಕಡೆ ಹೋಗಿದೆ, ಇದೇ ರೀತಿ ಇದೆ. ಇದು ಆ ರಾಷ್ಟ್ರೀಯ ಹೆದ್ದಾರಿಯಿಂದ ಮೇಲ್ಭಾಗ ಅಂದರೆ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಇರ್ಬೋದು. ಆ ಮೇಲ್ಭಾಗ ಬಂದರೆ ಈ ಒಂದು ಚಿತ್ರಣ ಕಾಣಲಿಕ್ಕೆ ಸಿಗುತ್ತೆ. ಈ ಮರಗಳೆಲ್ಲ ಕೂಡ ಆ ಕಡೆ ಬಾಗಿ ನಿಂತಿರುವಂಥದ್ದು ಕೂಡ ನೀವು ನೋಡ್ಬೋದು. ಇಲ್ಲಿ ಈ ಮರ, ಈ ಹಲಸಿನ ಮರ ಇದೆ, ಈ ಮರ ಎಲ್ಲ ಮರಗಳು ಬಾಗಿ ನಿಂತಿರುವಂಥದ್ದು. ಮತ್ತು ಕೆಳಭಾಗದಲ್ಲೇ ಬೇರು ಕೂಡ ಅಲ್ಲಿ ಹೋಗಿದೆ, ಮರದ ಬೇರು ಕೂಡ ಅಲ್ಲಿ ಕೆಳಭಾಗದಲ್ಲಿ ಬಿರುಕು ಬಿಟ್ಟು ನಿಂತಿರುವಂಥದ್ದು. ಈ ರೀತಿ ಆಗ್ತಾ ಇದೆ. ಇದು ಹೆಚ್ಚು ಹೆಚ್ಚು ಮಳೆ ಆದಾಗ ಆ ನೀರೆಲ್ಲ ಅದರೊಳಗೆ ಬಿರುಕೊಳಗೆ ಹೋಗುತ್ತೆ, ಮತ್ತು ಆ ಕಡೆ ಲ್ಯಾಂಡ್ ಸ್ಲೈಡ್ ಆಗುತ್ತೆ, ಅಂದರೆ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಹೋಗಿ ಬೀಳುತ್ತೆ. ಈ ರೀತಿ ಆಗ್ತಾ ಇರುವಂಥದ್ದು. ಇದು 2019ರಿಂದ ನಿರಂತರವಾಗಿ ಆಗ್ತಾ ಇದೆ. ಈ ವರ್ಷ ಕೂಡ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಕಂಡು ಬರ್ತಾ ಇದೆ.
ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, ಕೊಡಗು. Madikeri ತಾಲೂಕಿನ ಕರ್ತೋಜೆ ಎಂಬಲ್ಲಿ ರಾಷ್ಟ್ರೀಯ ಹೆದ್ದಾರಿ 275 ಏನಿದೆ ಅಲ್ಲಿಗೆ ನಿರಂತರವಾಗಿ ಗುಡ್ಡದ ಮಣ್ಣು ಬರ್ತಾ ಇರುವಂಥದ್ದು. ಪ್ರತಿ ವರ್ಷ 2019ರಿಂದ ಪ್ರತಿ ವರ್ಷ ಬರ್ತಾ ಇದೆ. ಈಗ ನಾವು ಆ ರಾಷ್ಟ್ರೀಯ ಹೆದ್ದಾರಿಯ ಮೇಲ್ಭಾಗ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಮೇಲ್ಭಾಗ ಒಂದು ಗುಡ್ಡ ಇದೆ, ಆ ಗುಡ್ಡದ ಮೇಲೆ ಬಂದಿದ್ದೀವಿ. ಇಲ್ಲಿ ಯಾವ ರೀತಿ ಬಿರುಕು ಬಿಟ್ಟಿದೆ ಅಂತ ನಿಮಗೆ ತೋರಿಸ್ತೀವಿ ನೋಡಿ. ಇದೇ ಮಣ್ಣು ಆ ಕಡೆ ಹೋಗ್ತಾ ಇರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಸಂಪೂರ್ಣವಾಗಿ ಈ ತೋಟ ಇದೆ, ಈ ತೋಟದಲ್ಲಿ ಬಿರುಕು ಬಿಟ್ಟು ನಿಂತಿರುವಂಥದ್ದು. ಇಲ್ಲಿ ಉದ್ದ ಈ ರೀತಿ ಸುಮಾರು ಒಂದು ಅರ್ಧ 1 ಕಿಲೋಮೀಟರ್ವರೆಗೆ ಇದೇ ರೀತಿ ಬಿರುಕು ಬಿಟ್ಕೊಂಡು ಹೋಗಿದೆ. ಇದೇ ಮಣ್ಣು ಜಾರಿ ಹೋಗಿ ಅಲ್ಲಿ ರಾಷ್ಟ್ರೀಯ ಹೆದ್ದಾರಿ 275ರಲ್ಲಿ ಸ್ಟಾಕ್ ಆಗ್ತಿರುವಂಥದ್ದು. ಅಲ್ಲಿ ಪ್ರತಿ ವರ್ಷ ಮಣ್ಣು ತೆಗಿತಾ ಇರ್ತಾರೆ, ಮಣ್ಣು ಬರ್ತಾನೆ ಇದೆ. ಈಗ ಧಾರಾಕಾರ ಮಳೆ ಆಗ್ತಿರೋ ಹಿನ್ನೆಲೆಯಲ್ಲಿ ಮತ್ತೆ ಅಲ್ಲಿ ಮಣ್ಣು ಬರ್ತಾ ಇರುವಂಥದ್ದು. ಅಲ್ಲಿ ಬ್ಯಾರಿಕೇಡ್ಗಳು ಕೂಡ ಅಳವಡಿಸಲಾಗಿದೆ. ಇಲ್ಲಿ ನೋಡಿ ಯಾವ ರೀತಿ ಮರಗಳ ಬೇರುಗಳೆಲ್ಲ ಬಿಟ್ಟು ನಿಂತಿರುವಂಥದ್ದು. ಇದು ಯಾವಾಗ ಜರಿತೆ ಅಂತ ಹೇಳಿ ಗೊತ್ತಿಲ್ಲ, ಪ್ರತಿ ವರ್ಷ ಜಾರ್ತಾನೆ ಇದೆ. ಈಗ ಇದು ಈ ವರ್ಷ ಆಗಿರುವಂಥದ್ದು. ಇದು ಹೊಸದಾಗಿ ನೋಡ್ಬೋದು, ಮಣ್ಣು ಈಗ ಹೊಸದಾಗಿ ಜರಿದಿರುವಂಥದ್ದು ಧಾರಾಕಾರ ಮಳೆಗೆ. ಇದೇ ರೀತಿ ಸಂಪೂರ್ಣವಾಗಿ ಆ ಕಡೆ ಹೋಗಿದೆ, ಇದೇ ರೀತಿ ಇದೆ. ಇದು ಆ ರಾಷ್ಟ್ರೀಯ ಹೆದ್ದಾರಿಯಿಂದ ಮೇಲ್ಭಾಗ ಅಂದರೆ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಇರ್ಬೋದು. ಆ ಮೇಲ್ಭಾಗ ಬಂದರೆ ಈ ಒಂದು ಚಿತ್ರಣ ಕಾಣಲಿಕ್ಕೆ ಸಿಗುತ್ತೆ. ಈ ಮರಗಳೆಲ್ಲ ಕೂಡ ಆ ಕಡೆ ಬಾಗಿ ನಿಂತಿರುವಂಥದ್ದು ಕೂಡ ನೀವು ನೋಡ್ಬೋದು. ಇಲ್ಲಿ ಈ ಮರ, ಈ ಹಲಸಿನ ಮರ ಇದೆ, ಈ ಮರ ಎಲ್ಲ ಮರಗಳು ಬಾಗಿ ನಿಂತಿರುವಂಥದ್ದು. ಮತ್ತು ಕೆಳಭಾಗದಲ್ಲೇ ಬೇರು ಕೂಡ ಅಲ್ಲಿ ಹೋಗಿದೆ, ಮರದ ಬೇರು ಕೂಡ ಅಲ್ಲಿ ಕೆಳಭಾಗದಲ್ಲಿ ಬಿರುಕು ಬಿಟ್ಟು ನಿಂತಿರುವಂಥದ್ದು. ಈ ರೀತಿ ಆಗ್ತಾ ಇದೆ. ಇದು ಹೆಚ್ಚು ಹೆಚ್ಚು ಮಳೆ ಆದಾಗ ಆ ನೀರೆಲ್ಲ ಅದರೊಳಗೆ ಬಿರುಕೊಳಗೆ ಹೋಗುತ್ತೆ, ಮತ್ತು ಆ ಕಡೆ ಲ್ಯಾಂಡ್ ಸ್ಲೈಡ್ ಆಗುತ್ತೆ, ಅಂದರೆ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಹೋಗಿ ಬೀಳುತ್ತೆ. ಈ ರೀತಿ ಆಗ್ತಾ ಇರುವಂಥದ್ದು. ಇದು 2019ರಿಂದ ನಿರಂತರವಾಗಿ ಆಗ್ತಾ ಇದೆ. ಈ ವರ್ಷ ಕೂಡ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಕಂಡು ಬರ್ತಾ ಇದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, ಕೊಡಗು. Madikeri ತಾಲೂಕಿನ ಕರ್ತೋಜೆ ಎಂಬಲ್ಲಿ ರಾಷ್ಟ್ರೀಯ ಹೆದ್ದಾರಿ 275 ಏನಿದೆ ಅಲ್ಲಿಗೆ ನಿರಂತರವಾಗಿ ಗುಡ್ಡದ ಮಣ್ಣು ಬರ್ತಾ ಇರುವಂಥದ್ದು. ಪ್ರತಿ ವರ್ಷ 2019ರಿಂದ ಪ್ರತಿ ವರ್ಷ ಬರ್ತಾ ಇದೆ. ಈಗ ನಾವು ಆ ರಾಷ್ಟ್ರೀಯ ಹೆದ್ದಾರಿಯ ಮೇಲ್ಭಾಗ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಮೇಲ್ಭಾಗ ಒಂದು ಗುಡ್ಡ ಇದೆ, ಆ ಗುಡ್ಡದ ಮೇಲೆ ಬಂದಿದ್ದೀವಿ. ಇಲ್ಲಿ ಯಾವ ರೀತಿ ಬಿರುಕು ಬಿಟ್ಟಿದೆ ಅಂತ ನಿಮಗೆ ತೋರಿಸ್ತೀವಿ ನೋಡಿ. ಇದೇ ಮಣ್ಣು ಆ ಕಡೆ ಹೋಗ್ತಾ ಇರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಸಂಪೂರ್ಣವಾಗಿ ಈ ತೋಟ ಇದೆ, ಈ ತೋಟದಲ್ಲಿ ಬಿರುಕು ಬಿಟ್ಟು ನಿಂತಿರುವಂಥದ್ದು. ಇಲ್ಲಿ ಉದ್ದ ಈ ರೀತಿ ಸುಮಾರು ಒಂದು ಅರ್ಧ 1 ಕಿಲೋಮೀಟರ್ವರೆಗೆ ಇದೇ ರೀತಿ ಬಿರುಕು ಬಿಟ್ಕೊಂಡು ಹೋಗಿದೆ. ಇದೇ ಮಣ್ಣು ಜಾರಿ ಹೋಗಿ ಅಲ್ಲಿ ರಾಷ್ಟ್ರೀಯ ಹೆದ್ದಾರಿ 275ರಲ್ಲಿ ಸ್ಟಾಕ್ ಆಗ್ತಿರುವಂಥದ್ದು. ಅಲ್ಲಿ ಪ್ರತಿ ವರ್ಷ ಮಣ್ಣು ತೆಗಿತಾ ಇರ್ತಾರೆ, ಮಣ್ಣು ಬರ್ತಾನೆ ಇದೆ. ಈಗ ಧಾರಾಕಾರ ಮಳೆ ಆಗ್ತಿರೋ ಹಿನ್ನೆಲೆಯಲ್ಲಿ ಮತ್ತೆ ಅಲ್ಲಿ ಮಣ್ಣು ಬರ್ತಾ ಇರುವಂಥದ್ದು. ಅಲ್ಲಿ ಬ್ಯಾರಿಕೇಡ್ಗಳು ಕೂಡ ಅಳವಡಿಸಲಾಗಿದೆ. ಇಲ್ಲಿ ನೋಡಿ ಯಾವ ರೀತಿ ಮರಗಳ ಬೇರುಗಳೆಲ್ಲ ಬಿಟ್ಟು ನಿಂತಿರುವಂಥದ್ದು. ಇದು ಯಾವಾಗ ಜರಿತೆ ಅಂತ ಹೇಳಿ ಗೊತ್ತಿಲ್ಲ, ಪ್ರತಿ ವರ್ಷ ಜಾರ್ತಾನೆ ಇದೆ. ಈಗ ಇದು ಈ ವರ್ಷ ಆಗಿರುವಂಥದ್ದು. ಇದು ಹೊಸದಾಗಿ ನೋಡ್ಬೋದು, ಮಣ್ಣು ಈಗ ಹೊಸದಾಗಿ ಜರಿದಿರುವಂಥದ್ದು ಧಾರಾಕಾರ ಮಳೆಗೆ. ಇದೇ ರೀತಿ ಸಂಪೂರ್ಣವಾಗಿ ಆ ಕಡೆ ಹೋಗಿದೆ, ಇದೇ ರೀತಿ ಇದೆ. ಇದು ಆ ರಾಷ್ಟ್ರೀಯ ಹೆದ್ದಾರಿಯಿಂದ ಮೇಲ್ಭಾಗ ಅಂದರೆ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಇರ್ಬೋದು. ಆ ಮೇಲ್ಭಾಗ ಬಂದರೆ ಈ ಒಂದು ಚಿತ್ರಣ ಕಾಣಲಿಕ್ಕೆ ಸಿಗುತ್ತೆ. ಈ ಮರಗಳೆಲ್ಲ ಕೂಡ ಆ ಕಡೆ ಬಾಗಿ ನಿಂತಿರುವಂಥದ್ದು ಕೂಡ ನೀವು ನೋಡ್ಬೋದು. ಇಲ್ಲಿ ಈ ಮರ, ಈ ಹಲಸಿನ ಮರ ಇದೆ, ಈ ಮರ ಎಲ್ಲ ಮರಗಳು ಬಾಗಿ ನಿಂತಿರುವಂಥದ್ದು. ಮತ್ತು ಕೆಳಭಾಗದಲ್ಲೇ ಬೇರು ಕೂಡ ಅಲ್ಲಿ ಹೋಗಿದೆ, ಮರದ ಬೇರು ಕೂಡ ಅಲ್ಲಿ ಕೆಳಭಾಗದಲ್ಲಿ ಬಿರುಕು ಬಿಟ್ಟು ನಿಂತಿರುವಂಥದ್ದು. ಈ ರೀತಿ ಆಗ್ತಾ ಇದೆ. ಇದು ಹೆಚ್ಚು ಹೆಚ್ಚು ಮಳೆ ಆದಾಗ ಆ ನೀರೆಲ್ಲ ಅದರೊಳಗೆ ಬಿರುಕೊಳಗೆ ಹೋಗುತ್ತೆ, ಮತ್ತು ಆ ಕಡೆ ಲ್ಯಾಂಡ್ ಸ್ಲೈಡ್ ಆಗುತ್ತೆ, ಅಂದರೆ ರಾಷ್ಟ್ರೀಯ ಹೆದ್ದಾರಿ ಮೇಲೆ ಹೋಗಿ ಬೀಳುತ್ತೆ. ಈ ರೀತಿ ಆಗ್ತಾ ಇರುವಂಥದ್ದು. ಇದು 2019ರಿಂದ ನಿರಂತರವಾಗಿ ಆಗ್ತಾ ಇದೆ. ಈ ವರ್ಷ ಕೂಡ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಕಂಡು ಬರ್ತಾ ಇದೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕಾರ್ಯಪ್ಪ, Republic Kannada, ಕೊಡಗು.